ಅಧಿಕಾರಿಗಳ ಎಡವಟ್ಟಿನಿಂದ ಮನೆಗಳಿಗೆ ಸೆಟ್ಟಹಳ್ಳಿ ಕೆರೆಯ ಗಲೀಜು ನೀರು. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ನಗರಸಭಾ ವ್ಯಾಪ್ತಿಯ ಬೆಂಗಳೂರು ಮೈಸೂರು ರಸ್ತೆಯ ಸಮೀಪವಿರುವ ಸೆಟ್ಟಹಳ್ಳಿ ಕೆರೆಯ ಒತ್ತುವರಿಯಾಗಿದ್ದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರ ಮೇರೆಗೆ ಉಪಲೋಕಾಯುಕ್ತ ಕೆ ಎನ್ ಫಣೀಂದ್ರರವರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಸ್ವಚ್ಛತೆ ಮಾಡಲು ಸೂಚಿಸಿದರ ಮೇರೆಗೆ ಮೊನ್ನೆಯಷ್ಟೇ ಶಾಸಕರು, ನಗರಸಭೆ ಅಧ್ಯಕ್ಷರು ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಪೂಜೆ ಸಲ್ಲಿಸಿ ಕೆಲಸ ಪ್ರಾರಂಭಿಸಲಾಗಿದೆ. ಆದರೆ ಅಧಿಕಾರಿಗಳ ಎಡವಟ್ಟಿನಿಂದ ಸೆಟ್ಟಿಹಳ್ಳಿ ಕೆರೆಯ ಗಲೀಜು ನೀರು ಕಾವೇರಿ ಪೈಪ್ಲೈನ್ ಮೂಲಕ ಪೋಸ್ಟ್ ಆಫೀಸ್ ಲೇಔಟ್ನ ಕೆಲ ಮನೆಗಳಿಗೆ ಹೋಗಿ ಅವಾಂತರ ಸೃಷ್ಟಿ ಮಾಡಲಾಗಿದೆ. ನಗರಸಭೆ ಅಧಿಕಾರಿಗಳು ಹಾಗೂ ವಾಟರ್ ಬೋರ್ಡ್ ಅಧಿಕಾರಿಗಳು ಸ್ವಚ್ಛತಾ ಕಾರ್ಯ ಪ್ರಾರಂಭಿಸುವ ಮುನ್ನ ಕೆರೆಯ ಪಕ್ಕದಲ್ಲಿ ಹೋಗಿರುವ ಪೈಪ್ಲೈನ್ಗಳ ಬಗ್ಗೆ ಗುತ್ತಿಗೆದಾರರಿಗೆ ಮಾಹಿತಿ ನೀಡದೆ ಬೇಜವಾಬ್ದಾರಿ ತೋರಿರುವುದೇ ಕೆರೆಯ ಗಲೀಜು ನೀರು ಸಾರ್ವಜನಿಕರ ಮನೆಗಳಿಗೆ ಪೈಪ್ಲೈನ್ ಮುಖೇನ ನುಗ್ಗಲು ಕಾರಣವಾಗಿದೆ. ಅಧಿಕಾರಿಗಳ ಎಡವಟ್ಟಿನಿಂದ ಕೆಎಚ್ಬಿ ಬಡಾವಣೆಯಿಂದ ಸಿಎಂಸಿ ಲೇಔಟ್ ಮೂಲಕ ರಾಜಕೆಂಪೇಗೌಡ ಬಡಾವಣೆ ಮತ್ತು ನಗರಕ್ಕೆ ಹೋಗುವ ಸಾರ್ವಜನಿಕರಿಗೆ ರಸ್ತೆಯಲ್ಲಿ ಗುಂಡಿ ತೆಗೆದು ಯಾವುದೇ ಬೋರ್ಡ್ ಅಳವಡಿಕೆ ಮಾಡದೆ ತೊಂದರೆ ತಂದೊಡ್ಡಿದ್ದಾರೆ. ಸೆಟ್ಟಿಹಳ್ಳಿ ಕೆರೆ ಸುತ್ತಮುತ್ತ ಸ್ವಚ್ಛತೆ ಮಾಡಿ ಒತ್ತುವರಿಯಾಗಿರುವ ಕೆರೆ ಜಾಗ ಬಿಡಿಸಿ, ಆದರೆ ಕೆರೆಯ ಗಲೀಜು ನೀರಿನಿಂದ ಯಾವುದೇ ಸಾರ್ವಜನಿಕರಿಗೆ ಸಮಸ್ಯೆಯಾಗದ ರೀತಿಯಲ್ಲಿ ಕೆಲಸ ಮಾಡಲಿ ಎಂಬುದು ಸ್ಥಳೀಯ ನಿವಾಸಿಗಳ ಆಗ್ರಹವಾಗಿದೆ.